I wanna f, but I'm broken hearted. Cry, cry, cry. But I like.
Hey guys, welcome back to Saritha justclip YouTube channel. ತುಂಬ ಮಳೆ ಬರೋ ಥರ ಇದೆ. ಸೊ ಈಗ ನಮ್ಮ ಮನೆಗೆ ಹೋಗೋಣ ಅಂತ ಹಂಗೆ ಹೊರಟಿದ್ದೆ. ವೆಹಿಕಲ್ಸ್ ನೋಡಿ ಮತ್ತು ಮೋಡ, ಫುಲ್ ಮೋಡ. ಮನೆಗೆ ಬೇಗ ಬಾ ಬೇಗ ಬಾ ಅಂತ ಕರಿತಿದ್ರು, ಯಾಕೆ ಅಂತ ಗೊತ್ತಿಲ್ಲ. ಬನ್ನಿ ಈಗ ಹೋಗೋಣ. ಇಲ್ಲಿ ಬಂದು ನೋಡಿದ್ರೆ ಇಲ್ಲಿ ನೋಡಿ ಇಮಂದು ಅಲ್ಲ ಟೀಯಂದು ಆಟ ಹೇಗೆ ಅಂತ. ಫುಲ್ ಅದೊಂದು ಜಿರಳೆ ಸಿಕ್ಬಿಟ್ಟಿದೆ ಅವಳಿಗೆ. ಸೊ ಅದ್ರ ಜೊತೆಗೆ ಫುಲ್ ಆಟ, ಮ್ಯಾಟನ್ನೆಲ್ಲ ತೆಗೆದು ಅದ್ರೊಳಗಡೆಲ್ಲ ಹೋಗಿ ಫುಲ್ ಆ ಜಿರಳೆನ ತಿಂದಾಕೋ ಗಂಟ ಅವಳಿಗೆ ಟೈ ಇದಿಲ್ಲ ಕಾಣುತ್ತೆ. ಅಂದರೆ ಅದು ಎಲ್ಲೋ ಸಿಕ್ಕಿದೆ ಮನೆ ಒಳಗಡೆ ಎಲ್ಲ ತಗೊಂಬಂದು ಆಟಾಡ್ತಾ ಇದ್ದಾಳೆ. ಸೊ ಹಾಗೆ ತುಂಬ ಟಯರ್ಡ್ ಆಯಿತು ಗೈಸ್ ಇವತ್ತು. ಅಂದರೆ ವರ್ಕಿಗೆ ಹೋಗಿ ಹಾಗೆ ಮುಗಿಸ್ಕೊಂಡು ಮತ್ತು ಮಳೇಲಿ ಹಾಗೇ ಬಂದೆ. ಸೊ ಹಾಗೆ ಬಂದು ಸ್ವಲ್ಪ ರೆಸ್ಟ್ ಮಾಡುವ ಅಂತ ಹೇಳಿ ಅಷ್ಟೊತ್ತಿಗೆ ಕಾಫಿ ಎಲ್ಲ ಸಿಕ್ತು. ಸೊ ಅದನ್ನೆಲ್ಲ ಕುಡ್ಕೊಂಡು ಹಾಗೆಯೇ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ, ಎಷ್ಟು ಬೇಗ ಬೆಂಗಳೂರಲ್ಲಿ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಬೆಳಿಗ್ಗೆ ಆಗುತ್ತೆ, ಮಧ್ಯಾಹ್ನ ಆಗುತ್ತೆ, ಮತ್ತು ಸಾಯಂಕಾಲ ಹಂಗೇನೆ ಆಗಿಬಿಡುತ್ತೆ. ಸೊ ಹಾಗಾಗಿ ಒಂದು ಸ್ವಲ್ಪ ಕಾಫಿ ಕುಡಿದು ರೆಡಿ ಆಗೋಣ ಅಂತ ಹೇಳಿ ಹಾಗೆ ಕೂತ್ಕೊಂಡೆ. ಸೊ ಅದೇ ಬಂದು ಸ್ವಲ್ಪ ಏನು ಫ್ರೆಶ್ ಅಪ್ ಆಗಿ ಸ್ವಲ್ಪ ಕಾಫಿ ಎಲ್ಲ ಕುಡಿದು ಎಲ್ಲ ಇದಾಗ ಮತ್ತೆ ನೋಡುವಾಗ ಮನೇಲಿ ಬಿರಿಯಾನಿ ರೆಡಿಯಾಗಿದೆ. ಅದಕ್ಕೆ ಬೇಗ ಬಾ ಬೇಗ ಬಾ ಅಂತ ಹೇಳಿದ್ದು ಅಂತ ಹೇಳಿದ್ರು ಮನೇಲಿ. ಹಸ್ಬೆಂಡ್ಗೆ ಬೇಗ ಅಂದರೆ ಕೆಲಸ ವರ್ಕ್ ಸ್ವಲ್ಪ ಬೇಗ ಆಯ್ತಂತೆ, ಹಾಗಾಗಿ ಬೇಗ ಬಂದವರು ಮಗಳಿಗೆ ಬೇಕು ಅಂತೇಳಿ ಚಿಕನ್ ಬಿರಿಯಾನಿ ಮಾಡಿದರು. ಸೊ ಆ ಬಿರಿಯಾನಿಗಾಗಿ ನೀನು ಬೇಗ ಬಾ ಬೇಗ ಬಾ ಅಂತ ಹೇಳ್ತಾಯಿದ್ರು. ಬಂದು ನೋಡಿದ್ರೆ ವಾವ್ ಅಂತ ಹೇಳಬೇಕು, ಆ ಥರ ಬಿರಿಯಾನಿ. ಸೊ then ಏನಂದರೆ ಸಖತ್ತಾಗಿ ಮಾಡ್ತಾರೆ ಬಿರಿಯಾನಿ. ನನಗೇನು ಬರಲ್ಲ ಈ ಥರ ಬಿರಿಯಾನಿ ಮಾಡಲಿಕ್ಕೆ. ಸೊ ಅಷ್ಟು ಚೆನ್ನಾಗಿರುತ್ತೆ. ಸೊ ಅದೇ ಮಂತ್ಲಿ ಟೂ ಟೈಮ್ಸ್ ಬಿರಿಯಾನಿ ಇದ್ದೇ ಇರುತ್ತೆ ಮನೆಯಲ್ಲಿ, ಮನೇಲಿ ಮಾಡುವಂಥದ್ದು. ಮತ್ತೇನು ಬಾಕಿಯೆಲ್ಲ ನಿಮಗೆ ಗೊತ್ತುಂಟಲ್ಲ, ನಾನು ಹೊರಗಡೆ ಜಾಸ್ತಿ ತಿನ್ನೋದು ಅಂತೇಳಿ. ಸೊ ಹಾಗಾಗಿ ಈ ಬಿರಿಯಾನಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ಸೊ ನಿಮಗೂ ಈ ಥರ ಏನಾದರೂ ಅನುಭವ ಆಗಿದೆಯಾ? ಮನೆಗೆ ಬಂದ ತಕ್ಷಣವೇ ಒಂದೊಳ್ಳೆ ಮಳೆಯಲ್ಲಿ ಬಂದು ಫ್ರೆಶ್ ಅಪ್ ಆಗಿ ಒಂಥರ ಬಿಸಿ ಬಿಸಿ ಕಾಫಿ ಮತ್ತು ಬಿಸಿ ಬಿಸಿ ಕೋಳಿ ಬಿರಿಯಾನಿ ತಿಂದು ಎಂಜಾಯ್ ಮಾಡಿರೋದು ಯಾವುದಾದ್ರೂ ನೆನಪುಗಳಿದೆಯಾ? ಇದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಸೊ ಇದಾಗಿತ್ತು ನನ್ನ ಇವತ್ತಿನ ವೀಡಿಯೋ. ಸೊ ವೀಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಗೈಸ್. ನನ್ನ ಚಾನಲಲ್ಲಿ ಇವಾಗ ಹಾಡುಗಳ ಮೂಲಕ ನಾನು ಬರ್ತಾಯಿದ್ದೀನಿ, ಅದಕ್ಕೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ವೀಡಿಯೋದೊಂದಿಗೆ ಮತ್ತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಬಿರಿಯಾನಿ ಅಂತೂ ಸೂಪರಾಗಿದೆ. ಇದ್ರದ್ದು ಡೆಮೋ ನಾನು ಬಂದು ಯಾವುದೋ ಒಂದು ವೀಡಿಯೋದಲ್ಲಿ ಹಾಕಿದ್ದೆ, ಬಿರಿಯಾನಿ ಯಾವ ಥರ ಮಾಡೋದು ಅಂತ ಹೇಳಿ. ಬೇಕು ಅಂತ ಹೇಳಿದ್ರೆ ನನ್ನ ಚಾನಲಲ್ಲಿ ಇದೆ, ಹೋಗಿ ನೋಡಿಕೊಂಡು ಬಿರಿಯಾನಿನ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ಜಾಸ್ತಿ ಗೋಡಂಬಿ ಮತ್ತು ದ್ರಾಕ್ಷಿನ ಹಾಕಬೇಕು ಅಂದರೆ ಚೆನ್ನಾಗಿರುತ್ತೆ. ಮತ್ತು ಕಬಾಬ್ ಮಾಡಿ ಆದಮೇಲೆ ಬಿರಿಯಾನಿ ಮಾಡೋದು ಇದು ಆ ಥರ. ಸೊ ಮೊಸರು ಗಿಸರೆಲ್ಲ ಹಾಕ್ಕೊಂಡು ಚೆನ್ನಾಗಿ ಬಾರಿಸ್ತಾ ಇದ್ದರೆ ಆಹಾ. ಬಾಯ್ ಬಾಯ್.